ಚಿತ್ರರಂಗಕ್ಕೆ ಒಂದು ಹೆಗ್ಗಳಿಕೆ. ಕನ್ನಡ ಚಿತ್ರರಂಗಕ್ಕೆ ಚಂದನವನ ಅಂತ ಕರೆದಿದ್ದು ಹಂಸಲೇಖ ಅವರು. ಚಂದನವನ ಫಿಲ್ಮ್ ಕ್ರಿಟಿಕ್ಸ್ ಅಂತ ಅವ್ರ ಮೂಲಕನೇ ಶುರುವಾದಂಥದ್ದು. ಎಷ್ಟಿದಾವೆ?
ಇಲ್ಲ. ಆದರೆ ಇದು ನೋಡಿದರೆ ಇದು ಒಂದು ಡಾಕ್ಯುಮೆಂಟೇಶನ್ ಅಂತ ಅನ್ಸುತ್ತೆ, ಸಾಕ್ಷ್ಯ. ಕೆಲ ಅನೇಕ ವಿಚಾರಗಳನ್ನು ಇಲ್ಲಿ ಸಾಕ್ಷೀಕರಿಸಲಾಗಿದೆ ಅಂತ ಅಂದ್ಕೊಂಡಿದ್ದೇನೆ. ಅಲ್ಲಿ ಕಾಲಮಾನ ಕೂಡ ಅವರು ದಾಖಲಿಸಿದ್ದಾರೆ.
ಕರ್ನಾಟಕ ಮತ್ತು ಕನ್ನಡ ನಿಜವಾಗಿಯೂ ಕೂಡ ತನ್ನದೇ ಆದಂಥ ಅದ್ಭುತವಾದ ಒಂದು ವಿಜುವಲ್ ಲಿಟ್ರಸಿಯನ್ನು ಹುಟ್ಟು ಹಾಕಿದೆ ಅಂದಿನಿಂದ ಇಂದಿನವರೆಗೆ ಅನ್ನೋದನ್ನು ನಾವು ಬಹಳಷ್ಟು ಜನ ಹೇಳ್ತೇವೆ. ಬಹಳ ಹಿಂದೆ ಹಿಂಜರಿಕೆ ನಮ್ಮಲ್ಲಿ, ಅದರಲ್ಲೂ ಒಂದು ರೀತಿ ಕೀಳರಿಮೆ ಇರುತ್ತದೆ ನಮಗೆ, ನಾವ್ಯಾರೂ ಅದನ್ನು ಒಪ್ಕೊಳ್ಳೋದಿಲ್ಲ. ಆ ಇದನ್ನ ನಾವು ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಕಾಣ್ತಾ ಇದ್ದೇವೆ. ಅದನ್ನು ಮೀರಿ ಬೆಳಿಬೇಕಾದ್ರೆ ನಿಜವಾಗಿಯೂ ಚಂದನವನದ ಈ ಚಿಲುಮೆ ಆ ಕೆಲಸವನ್ನು ಮಾಡಬೇಕು. ಇಂತಹ ಕೆಲಸವನ್ನು
ನೋಡ್ಕೊಂಡ್ ಬಂದಿದ್ದೀವಿ. ಸೊ ಆ ಈ ವಿಷಯಗಳಿಗೆ ಬರೋಕ್ಕಿಂತ ಮುಂಚೆ ಚಂದನ ವನದ ಚಿಲುಮೆಗಳು, landmarks of sandalwood ninety years feels good. ನಮ್ಮ ಕನ್ನಡ ಇಂಡಸ್ಟ್ರಿಗೆ ತೊಂಬತ್ತು ವರ್ಷ ಆಗಿರೋದು. ಈ ಒಂದು ವಿಚಾರದಲ್ಲಿ ಕಾಳಜಿ ವಹಿಸಿ ನಮ್ಮ ಮಾಧ್ಯಮದವರಾದಂಥ ಶರಣು ಹುಲ್ಲೂರ್ ಅವರಾಗಿರ್ಬೋದು, ಅಥವಾ ಶ್ಯಾಮ್ ಪ್ರಸಾದ್ ಅವರಾಗಿರ್ಬೋದು, ಅಥವಾ ನಮ್ಮ ವಿಜಯ್ ಜಿ ಆಗಿರ್ಬೋದು, ಒಂದು ಟೀಮಲ್ಲಿ ಸೇರ್ಕೊಂಡು ಪ್ರೆಸ್ ಮಾಧ್ಯಮದವರು ನೀವು ಒಂದು ಇನಿಷಿಯೇಟಿವ್ ತಗೊಂಡು ಅದ್ಭುತವಾದ ಒಂದು ಬುಕ್ನ ಬರಿಬೇಕು ಅನ್ಕೊಂಡಿರೋದಕ್ಕೆ ಫಸ್ಟ್ ಆಫ್ ಆಲ್ ನಾನು ನಿಮಗೆ ಸೆಲ್ಯೂಟ್ ಹೇಳ್ತೀನಿ. That is ಅದಕ್ಕೆ ತುಂಬಾ ಒಳ್ಳೆ ಮನಸ್ಸು ಬೇಕು.
ಸೊ ಈ ವರ್ಷ ತೊಂಬತ್ತು ವರ್ಷ ಆಗಿದೆ ನಮ್ಮ ಕನ್ನಡ ಇಂಡಸ್ಟ್ರಿಗೆ. ಇದನ್ನೇ ಒಂದು ಸೆಲೆಬ್ರೇಟ್ ಮಾಡೋಣ ಅನ್ಕೊಂಡೆ ನಾವು ಈ ಮೂಲಕ ಶುರು ಮಾಡಿದ್ವಿ. ಸುಮಾರು ಆರು ಆರೇಳು ತಿಂಗಳ ಶ್ರಮ ಇದು ನಮ್ಮೆಲ್ಲ. ಖುಷಿ ಆಗೋದೇನೆಂದ್ರೆ ಈ ಚಂದನವನ ಅಥವಾ ಸ್ಯಾಂಡಲ್ವುಡ್ ಅಂತ ಪದವನ್ನು ಕೊಟ್ಟವರು ನಮ್ಮ ಹಂಸಲೇಖ ಸರ್. ಹಾಗಾಗಿ ಆ ಪುಸ್ತಕಕ್ಕೆ ಆ ಹೆಸರನ್ನೇ ಇಟ್ಟು ಅವ್ರಿಗೂ ಗೌರವ ಕೊಡೋಣ ಅಂತ ಅವರೇ ಇವತ್ತು ಇದಕ್ಕೆ ವೇದಿಕೆಗೆ ಬಂದು ನಮ್ಮನ್ನೆಲ್ಲ ಸಮ ಶುಭಾಶಯ ಕೋರ್ತಿದ್ದಾರೆ. ಅವ್ರಿಗೂ ಕೂಡ ಧನ್ಯವಾದಗಳು. ಸೊ ಇನ್ನೂ ಇನ್ನೂ ನಾವು ಹೆಚ್ಚೆಚ್ಚು ಪುಸ್ತಕಗಳನ್ನ ಈ ವರ್ಷದಿಂದ ಮತ್ತೆ ಶುರು ಮಾಡಿದ್ವಿ. ಸಿನಿಮಾ ಪತ್ರಕರ್ತರೇ ಬರೆದಂಥ ಸಿನಿಮಾ ಬಗೆಗಿನ ಪುಸ್ತಕಗಳನ್ನ ವರ್ಷಕ್ಕೆ ಎರಡಾದ್ರೂ ನಾವು ಪ್ರಿಂಟ್ ಮಾಡ್ತೀವಿ, ಅದನ್ನ ಮತ್ತೆ ಇಂಡಸ್ಟ್ರಿ ಕೊಡ್ತೀವಿ ಅಂತ ಹೇಳ್ತಾ ಹೆಚ್ಚಿಗೆ ಮಾತಾಡ್ಬೇಕಂದ್ರೆ ಅರ್ಧ ಗಂಟೆ ಆಯ್ತು ಆಲ್ರೆಡಿ ಡಿಲೇ ಆಗಿ. ಇಷ್ಟಕ್ಕೆ ನನ್ನ ಮಾತನ್ನು ಮುಗಿಸ್ತಾ ಎಲ್ರಿಗೂ ಕೂಡ ಧನ್ಯವಾದಗಳು ಮತ್ತು ಶುಭಾಶಯಗಳು ಕೂಡ. ಮತ್ತು
ಕೊನೆಯದಾಗಿ ಒಂದು ಪುರಸ್ಕಾರ, ಗುರುಗಳೇ ವೇದಿಕೆ ಮೇಲೆ ಬನ್ನಿ ಸರ್. ನಾಗತಿಹಳ್ಳಿ ಸರ್, ಶರಣ್.